ಅಧ್ಯಕ್ಷರಾದ ಶ್ರೀಯುತ ರಂಗನಾಥ್ ಸರ್ ಅವರು ಕೂಡ ಇರ್ತಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪತ್ರಕರ್ತ ಸಂಘದ ಕಾರ್ಯದರ್ಶಿಯಾದಂತಹ ಶಿವರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ
ಅಥವಾ ನಮ್ಮ ವಿಶ್ವ ಮಾದಕ ದಿನಾಚರಣೆಯ ಜೊತೆಗೆ ನಮ್ಮಲ್ಲಿ ಏನು ವಿದ್ಯಾರ್ಥಿಗಳು ಮಾರ್ಕ್ ಪೆನ್ನ ವಾಸನೆಯನ್ನ ಸವಿಯೋದ್ರಿಂದ ಹಿಡಿದು ನೈಲ್ ಪಾಲಿಶ್ ಅನ್ನ ಹೆಣ್ಮಕ್ಳುಗಳು ಅದೊಂದು ಆಸ್ವಾಸನೆ ಮಾಡೋದ್ರಿಂದ ಹಿಡಿದು ವಿದ್ಯಾರ್ಥಿಗಳು ಈ ಒಂದು ತೊಂದರೆಗೆ ಒಳಗಾಗ್ತಾ ಇರುವಂತದ್ದು ಇದರಿಂದ.
ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ದಿವಸ ನಾವು ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಸಾರ್ವಜನಿಕರಾಗಿರ್ಬೋದು, ಯುವಕರಿಗಾಗಿ ಇದರ ಅರಿವು ಆಗಬೇಕು, ಏನು ಮಾದಕ ವಸ್ತುಗಳಿಂದ ಆಗ್ತುವಂತಹ ಅನಾಹುತಗಳನ್ನು ತಪ್ಪಿಸಬೇಕು ಅನ್ನೋ ಒಂದು ಉದ್ದೇಶ.
ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಶುರು ಮಾಡ್ತಾರೆ, ಮತ್ತೆ ಅದರಿಂದ ಹೊರಗ್ ಬರಕ್ಕಾಗಲ್ಲ. ಅಂತವ್ರಿಗೆ ಏನ್ ಮಾಡ್ಬೇಕು? ಒಮ್ಮೆ ನಾವು ಡ್ರಗ್ಸ್ ಸೇವನೆ ಮಾಡಕ್ ಶುರು ಮಾಡ್ಬಿಟ್ರೆ ಅದೊಂಥರ ಅಡಿಕ್ಟ್ ಆಗ್ಬಿಡ್ತೀವಿ. ಓಕೆ, ಕಂಟಿನ್ಯೂಸ್ ಸ್ವಲ್ಪ ಜನ ಅಷ್ಟೇ ಮಿನಿಮಲ್ ಆಗಿ ವಿತ್ ಕಂಟ್ರೋಲ್ ಯೂಸ್ ಮಾಡ್ತಾರೆ. ಬಾಕಿ ಇರೋರ್ಗೆ ಅದು ಇಲ್ಲದೆ ಬದುಕಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂತವ್ರಿಗೆ ಏನ್ ಮಾಡಬಹುದು? ಓಕೆ, ಡ್ರಗ್ಸ್ ಅಬ್ಯೂಸ್ ಕೂಡ ಒಂಥರ ಅದು ಒಂದು ಡಿಸೀಸ್ ತರನೇ. ಅದನ್ನು ಕೂಡ ವಿತ್ ಕಂಪ್ಯಾಷನ್ ಟ್ರೀಟ್ ಮಾಡಿದ್ರೆ ಅದರಿಂದ ಹೊರಗ್ ಬರಕ್ಕಾಗುತ್ತೆ. ಆ ಮಾಹಿತಿ ಕೊಡಕ್ಕೆ ನಾವ್ ಇಂಥ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡೋದು. ಪ್ಲಸ್
ನಾವು ಬೇಲೂರು ತಾಲೂಕಿನಾದ್ಯಂತ ಎಲ್ಲ ಹೋಬಳಿ ಮಟ್ಟದಲ್ಲಿ ಘನ ನ್ಯಾಯಾಲಯದ ಒಂದು ಆದೇಶದಂತೆ, ಜೊತೆಗೆ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಪ್ರತಿಯೊಂದು ಗ್ರಾಮಗಳಿಗೂ ಇದರ ಸುದ್ದಿ ತಲುಪಲಿ ಅಂತ. ಯಾಕಂದ್ರೆ ಇತ್ತೀಚಿನ ಯುವ ಜನತೆ ಗೊತ್ತೋ ಗೊತ್ತಿಲ್ಲದೇನೋ ಈ ಡ್ರಗ್ಸ್ ಹಾವಳಿಗೆ ತುತ್ತಾಗ್ತಿದ್ದಾರೆ. ಅದರಿಂದ ಅವರ ಫ್ಯೂಚರ್ ಅಂದ್ರೆ ಮುಂದಿನ ಅವರಿಗೆ ಶೈಕ್ಷಣಿಕವಾಗ್ಲಿ ಅಥವಾ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರು ಬೇರೆ ತರ ಕನ್ವರ್ಟ್ ಆಗಿ ನಮ್ಮ ದೇಶದ ಮುಂದಿನ ಭದ್ರ ಬುನಾದಿ ಆಗ್ಬೇಕಾಗಿರುವಂತ ಯುವ ಜನತೆನೇ ಈವಾಗ್ಲೇ ಈ ದಾರಿ ತಪ್ಪಿತ್ತು ಅಂದ್ರೆ ಮುಂದೆ ನಮ್ಮ ದೇಶದ ಭವಿಷ್ಯ ಕೂಡ ಹಾಳಾಗುವ ಒಂದು ಸಂಭವನೀಯ ಇರುತ್ತೆ. ಹಾಗಾಗಿ ಇತ್ತೀಚಿನ ಇಂದಿನ ಅಂದ್ರೆ ನಾವೆಲ್ಲರೂ ಸೇರಿ ಎಲ್ಲೆಲ್ಲಿ ಈ ತರ ಮಾದಕ ವಸ್ತುಗಳ ಒಂದು ಸೇವನೆ ಮಾಡ್ತಿರ್ತಾರೆ ಅಥವಾ ಅಂತವರಿಗೆ ಜಾಗೃತಿ ಮೂಡಿಸ್ಬೇಕು. ಮತ್ತೆ ಅದರಿಂದ ಆಗುವ ದುಷ್ಪರಿಣಾಮಗಳು, ಯಾಕಂದ್ರೆ ಬರೀ ಶೈಕ್ಷಣಿಕವಾಗಿ ಅಂತಲ್ಲ.
ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಯಾವುದೇ ಕಾರ್ಯಕ್ರಮಗಳಿರಲಿ, ಎಲ್ಲೇ ಇರಲಿ, ತಕ್ಷಣ ಏನಪ್ಪಾ ಅಂದ್ರೆ ನೋಡಿ ಸರ್, ಅಲ್ಲಿ ಗಾಂಜಾ ಇದೆ, ಅಲ್ಲಿ ಬೇರೆ ಬೇರೆ ಮಾದಕ ವಸ್ತುಗಳಿದೆ, ಅದನ್ನ ತಡೆ ಹಿಡಿಬೇಕು ಅನ್ನುವಂತಹ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ. ಮೊದಲೆಲ್ಲ ಕುಡಿತಾರೆ ಅನ್ನೋದು ಒಂದೇ ಒಂದು ಇತ್ತು. ಅದು ಕುಡಿತದಕ್ಕಿಂತ ಹೆಚ್ಚಾಗಿ ಈಗ ಮಾದಕ ವಸ್ತುಗಳ ಬಗ್ಗೆ ಜನ ಹೆಚ್ಚು ಏನಪ್ಪಾ ಅಂತಂದ್ರೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ಕರ್ತವ್ಯ ಇದೆ, ಇಂತಹ ಎಲ್ಲಿ ಮಾದಕ ವಸ್ತುಗಳನ್ನ ಬಳಕೆ ಮಾಡ್ತಾರೋ ಅದರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿ ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲರೂ ಜವಾಬ್ದಾರಿ, ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ನಮ್ಮ ಎಲ್ಲ ಎಲ್ಲರ ಮೇಲೂ ಕೂಡ ಆ ಹೊರೆ ಇದೆ. ನಾವು ಮುಂದಿನ ಸಮಾಜವನ್ನ ಕಟ್ಟಲಿಕ್ಕೆ ಮತ್ತೆ ಅದು ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು, ಎಲ್ಲಿ ಮಾರಾಟ ಆಗುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂದ್ರೆ ಅವೇರ್ನೆಸ್ ಅವಶ್ಯಕತೆ ಇದೆ. ಹಾಗಾಗಿ ನಮ್ಗೆ ಯಾಕಪ್ಪ ಇದು ನಮ್ಗೆ ಅವರು ಹೇಳಿದ್ರೆ ನಮಗೆ ಮತ್ತೆ ನಾಳೆ ದಿವಸ ಅವ್ರು ನಮ್ಮ ಮೇಲೆ ತೊಂದರೆ ಮಾಡಬಹುದು, ಆ ತರ ಮನೋಭಾವನೆ ಇಟ್ಕೋಬಾರ್ದು. ನಾವು ಹೆಚ್ಚು ನೋಡ್ತೀವಿ. ನಿನ್ನೆ ಕೂಡ ಒಂದು ಆಕ್ಸಿಡೆಂಟ್.